ನಿನ್ನ ಹೆಸರು ಹೇಳಿದ ತಕ್ಷಣ ನಿನ್ನ ಆಟದ ವೈಖರಿ ರಪ್ಪನೆ ಒಂದು ಕ್ಷಣ ಕಣ್ಣ ಮುಂದೆ ಹಾದು ಹೋಗುತ್ತೆ. ತಂಡದ ಗೆಲುವಿಗಾಗಿ ನೀನು ಹೋರಾಡುವ ರೀತಿಯಂತೂ ರೋಮಾಂಚನಗೊಳಿಸುತ್ತೆ. ಅದು ಶತಕದ ಸಂಭ್ರಮವೇ ಆಗಿರಲಿ, ಗೆಲುವಿನ ಖುಷಿಯೇ ಆಗಿರಲಿ, ಯಾವುದೇ ದಾಖಲೆಗಳೇ ಆಗಿರಲಿ, ನೀನಾಡುವ ಪರಿ ಪುಳಕಗೊಳ್ಳುವಂತೆ ಮಾಡುತ್ತೆ. ಅಷ್ಟೇ ಯಾಕೆ, ಸಹ ಆಟಗಾರರ ಅದ್ಭುತ ಸಾಧನೆಯನ್ನ ಮನಸಾರೆ ಆಸ್ವಾದಿಸುವ ಗುಣ ನಿನ್ನ ಮೇಲಿನ ಅಭಿಮಾನವನ್ನ ಇಮ್ಮಡಿಗೊಳಿಸುತ್ತೆ. ಪ್ರತಿ ಪಂದ್ಯವನ್ನ ಜಿದ್ದಿಗೆ ಬಿದ್ದಂತೆ ಆಡೋದನ್ನ ನೋಡಿದಾಗ ಹುಚ್ಚೆದ್ದು ಕುಣಿಯುವಂತೆ ಮಾಡುತ್ತೆ. ಏಟಿಗೆ ಏಟು, ಮಾತಿಗೆ ಮಾತು, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ದಾದಾಗಿರಿಯ ಪ್ರವೃತ್ತಿ ಮಿತಿ ಮೀರ್ತಾ ಇದೆ ಎಂದು ಅನ್ಸಿದ್ರೂ ಅದು ಇರಬೇಕು ಅಂತ ಅನ್ಸುತ್ತೆ. ಟೀಮ್ ಇಂಡಿಯಾ ಟೆಸ್ಟ್ ತಂಡದ ಮನೋಭಾವನೆಯನ್ನೇ ಬದಲಾಯಿಸಿದ ಕ್ರಾಂತಿಕಾರಿ ನಾಯಕ ಅಂತ ಸಾರಿ ಸಾರಿ ಹೇಳಬೇಕಾಗತ್ತೆ. ಸೂಜಿಗಲ್ಲಿನಂತೆ ಸೆಳೆಯುವ ನೋಟ, ಬೆಂಕಿಯಂತೆ ಕಾರುವ ದೃಷ್ಟಿ, ದಿಟ್ಟ ಹೆಜ್ಜೆ, ಲಯಬದ್ಧವಾದ ಟೆಸ್ಟ್ ಕ್ರಿಕೆಟ್ನ ಶಾಸ್ತ್ರೀಯ ಆಟದ ಕಲೆ, ಸೋಲಲೇಬಾರದು ಅನ್ನೋ ಹಠ, ಏಕಾಂಗಿಯಾಗಿ ಹೋರಾಟ ಮಾಡೋ ಛಲ, ತಂಡಕ್ಕಾಗಿ ಎಲ್ಲವನ್ನ ಸಮರ್ಪಣೆ ಮಾಡೋ ಪರಿಶ್ರಮ, ತ್ಯಾಗ, ಇದು ಪ್ರತಿಯೊಬ್ಬ ಕ್ರಿಕೆಟ್ ಅಭಿಮಾನಿಗಳ ಮನದಲ್ಲಿ ಶಾಶ್ವತವಾಗಿ ಉಳಿಯುತ್ತೆ. ಕ್ರಿಕೆಟ್ ಆಟದಲ್ಲಿ ಪ್ರಬುದ್ಧನಾದರೂ ಚಿಕ್ಕ ಮಕ್ಕಳಂತೆ ಅಂಗಣದಲ್ಲಿ ಹಾರಾಡುತ್ತಾ, ಕುಣಿಯುತ್ತಾ, ಆಟ ಚೆಲ್ಲಾಟವಾಡುತ್ತಾ, ಹೇಗೆ ನಾನಾ ಚೇಷ್ಟೆಗಳನ್ನು ಮಾಡುತ್ತಾ, ಸಹ ಆಟಗಾರರನ್ನ ಹುರಿದುಂಬಿಸುತ್ತಾ, ಆಟವನ್ನ ಸೃಜಿಸುತ್ತಾ, ಅಭಿಮಾನಿಗಳನ್ನ ರಂಜಿಸುತ್ತಾ ನಿನ್ನ ತಾಳ ಮೇಳವನ್ನ ಮತ್ತೆ ನೋಡಬೇಕು ಅಂತ ಅನ್ಸುತ್ತೆ. 36ರ ಹರೆಯದಲ್ಲೂ ಫಿಟ್ ಅಂಡ್ ಫೈನ್ ಆಗಿರುವ ನೀನು ಇನ್ನೂ 3-4 ವರ್ಷ ಟೆಸ್ಟ್ ಮ್ಯಾಚ್ ಆಡಬೇಕು ಅಂತ ಮನಸ್ಸು ಹೇಳುತ್ತೆ. ಆದರೆ ಸಾಂಪ್ರದಾಯಿಕ ಟೆಸ್ಟ್ ಕ್ರಿಕೆಟ್ಗೆ ನಿವೃತ್ತಿಯ ಕಠಿಣ ನಿರ್ಧಾರ ತೆಗೆದುಕೊಂಡಿರೋದು ಹೃದಯಕ್ಕೆ ವೇದನೆ ಆಗ್ತಾ ಇದೆ. ನಿನಗೂ ಗೊತ್ತಿದೆ, ಈ ನಿರ್ಧಾರ ನಿನಗಷ್ಟೇ ಅಲ್ಲ, ಖಂಡಿತವಾಗಿಯೂ ಅಭಿಮಾನಿಗಳಿಗೂ ಎಂದೆಂದಿಗೂ ನಿರಾಸೆಯಾಗತ್ತೆ. ಯಾಕಂದ್ರೆ ನಿನ್ನ ಕಟ್ಟ ಕಡೆಯ ಟೆಸ್ಟ್ ಪಂದ್ಯವನ್ನ ಕಣ್ತುಂಬಿಕೊಳ್ಳಲು ಆಗ್ಲಿಲ್ಲ ಅನ್ನೋ ಕೊರಗು ಕಾಡ್ತಾ ಇದೆ.
ಯುವ ಆಟಗಾರನಾಗಿ, ನಾಯಕನಾಗಿ, ಹಿರಿಯ ಆಟಗಾರನಾಗಿ ರೆಡ್ ಬಾಲ್ ಕ್ರಿಕೆಟ್ನಲ್ಲಿ ಟೀಮ್ ಇಂಡಿಯಾಗೆ ಐತಿಹಾಸಿಕ ಜಯ ದಾಖಲಿಸಿದ್ದ ನಿನ್ನನ್ನ ಮೈದಾನದಲ್ಲಿ ಮೆರವಣಿಗೆ ಮಾಡಿ ನಿನ್ನ ಟೆಸ್ಟ್ ಕ್ರಿಕೆಟ್ ಬದುಕನ್ನ ಅರ್ಥಪೂರ್ಣಗೊಳಿಸಿದ ಬಿಸಿಸಿಐ ಮೇಲೆ ಸಿಟ್ಟು, ಕೋಪ ಬರ್ತಾ ಇದೆ. ಅದು ಕೋಚ್ ಆಗಿರಲಿ, ಬಿಸಿಸಿಐ ಆಗಿರಲಿ ಅಥವಾ ಆಯ್ಕೆ ಸಮಿತಿಯೇ ಆಗಿರಲಿ, ಒಬ್ಬ ಮಹಾ ಕ್ರಿಕೆಟಿಗನಿಗೆ ಅವಮಾನ ಮಾಡಿದೆ. ಹಾಗಂತ ಬಿಸಿಸಿಐಗೆ ಇದು ಹೊಸತಲ್ಲ, ಹಳೆಯದ್ದೂ ಅಲ್ಲ. ಇದು ತಪ್ಪು ಸರಿ ಅನ್ನೋ ವಾದ ಮಾಡೋ ಸಮಯ ಕೂಡ ಅಲ್ಲ. ಭವಿಷ್ಯದ ಟೀಮ್ ಇಂಡಿಯಾದ ಹಿತದೃಷ್ಟಿಯಿಂದ ಬಿಸಿಸಿಐನ ಕೆಲವೊಂದು ನಿರ್ಧಾರಗಳನ್ನು ಅರಗಿಸಿಕೊಳ್ಬೇಕಾಗತ್ತೆ. ಅದೇನಿರಲಿ, 14 ವರ್ಷಗಳ ಕಾಲ ರೆಡ್ ಬಾಲ್ ಕ್ರಿಕೆಟ್ನಲ್ಲಿ ರಸದೌತಣವನ್ನು ಉಣಬಡಿಸಿದ ಚೇಸಿಂಗ್ ಗಾಡ್ Virat Kohli ಇನ್ಮುಂದೆ ಶ್ವೇತ ಬಣ್ಣದ ಜೆರ್ಸಿಯಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಮುಂದಿನ ದಿನಗಳಲ್ಲಿ ಕೆಂಪು ಸುಂದರಿ ಕೊಹ್ಲಿಯ ಬ್ಯಾಟನ್ನ ಕೂಡ ಸ್ಪರ್ಶ ಮಾಡಲ್ಲ. ರೆಡ್ ಬ್ಯೂಟಿಗೆ ವಿರಾಟ್ ಒಲ್ಲದ ಮನಸ್ಸಿನಿಂದಲೇ ಡಿವೋರ್ಸ್ ನೀಡಿದ್ದಾರೆ. ಸಚಿನ್ ತೆಂಡೂಲ್ಕರ್ ಉತ್ತರಾಧಿಕಾರಿ ಅಂತಲೇ ಬಿಂಬಿತವಾಗಿದ್ದ Virat Kohli ಎಲ್ಲರ ನಿರೀಕ್ಷೆಗೂ ಮೀರಿ ಆ ಜವಾಬ್ದಾರಿಯನ್ನು ನಿಭಾಯಿಸಿದ್ದಾರೆ. ಅಷ್ಟೇ ಅಲ್ಲ, ಸಚಿನ್ಗಿಂತಲೂ ಮೀರಿಸುವ ಆಟ ಆಡಿದ್ದಾರೆ. ಅಂದಹಾಗೆ ಟೆಸ್ಟ್ ಕ್ರಿಕೆಟ್ ಅಂದ್ರೆ ಅದು ಹೊಡಿಬಡಿ ಆಟವಲ್ಲ. ಅಲ್ಲಿ ತಾಳ್ಮೆ, ಏಕಾಗ್ರತೆ, ಪರಿಶ್ರಮದ ಜೊತೆಗೆ ತಾಂತ್ರಿಕ ಕೌಶಲ್ಯಗಳಿಗೆ ಹೆಚ್ಚಿನ ಆದ್ಯತೆ. ಈ ಎಲ್ಲ ಕಟ್ಟುಪಾಡುಗಳನ್ನು ಪಾಲಿಸಿಕೊಂಡು ತನ್ನದೇ ಶೈಲಿಯಿಂದ ಆಕ್ರಮಣಕಾರಿ ಆಟ ಆಡುತ್ತಾ ವಿಶ್ವ ಟೆಸ್ಟ್ ಕ್ರಿಕೆಟ್ನಲ್ಲಿ ಚರಿತ್ರೆ ಬರೆದ ಚೀಕುಗೆ ತುಂಬು ಹೃದಯದ ಅಭಿನಂದನೆಗಳು, ಕೃತಜ್ಞತೆಗಳು. Thank you Virat Kohli. Test cricket ಜಗತ್ತಿನಲ್ಲಿ ನೀನು ಮಾಡಿರುವ ಒಡ್ಡೋಲಗ, ನಿನ್ನ ವಿರಾಟ ದರ್ಶನ ಎಂದೆಂದಿಗೂ ನೆನಪಿನಲ್ಲಿರುತ್ತೆ. ಮುಂದೆ ಇದೆಯಲ್ವಾ ಏಕದಿನ ಕ್ರಿಕೆಟ್, IPL, ಅಲ್ಲಿ ನಿನ್ನ ಆಟವನ್ನ ಇನ್ನಷ್ಟು ವರ್ಷಗಳ ಕಾಲ ನೋಡೋಣ. Sanath Rai, sports bureau.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.